ಪ್ರತಿ ಸೀಸನ್ನಲ್ಲೂ ಮೊದಲ ಪಂದ್ಯನ ಸೋತುಬಿಟ್ಟು ಮೊದಲನೇ ಮ್ಯಾಚ್ ದೇವರಿಗೆ ಅಂತ ಹೇಳ್ತಿದ್ದ RCB ಈ ಸಾರಿ ಮೊದಲನೇ ಮ್ಯಾಚನ್ನು ಗೆದ್ದು ಎರಡನೇ ಮ್ಯಾಚನ್ನು ಗೆದ್ದು ಹ್ಯಾಟ್ರಿಕ್ ಹೊಡಿತಾರೆ ಅಂತ ಅನ್ನುವಾಗ ಸೋತಿದ್ದಾರೆ. ಹಾಗಾದರೆ RCB ತನ್ನ ಹಳೆ ಸ್ಟೈಲ್ಗೆ ಮರಳ್ತಾ, ಕಮ್ಬ್ಯಾಕ್ ಮಾಡ್ತಾ ವಾಪಸ್ ತನ್ನ ಸೋಲೋ ಶೈಲಿಗೆ ಅಂತಂದರೆ ಖಂಡಿತ ಇಲ್ಲ. RCBಯಲ್ಲಿ ಒಂದು ಸ್ಟ್ರಾಂಗ್ ಆದಂಥ ಬ್ಯಾಟಿಂಗ್ ಲೈನಪ್ ಇದೆ. ಅದು ಕೂಡ ಡೆಪ್ತ್ ಎಷ್ಟಿದೆ ಅಂದರೆ 8-9ರವರೆಗೂ ಕೂಡ ಡೆಪ್ತ್ ಇದೆ. ಇಲ್ಲಿ RCB ಒಬ್ಬ ಇಂಪ್ಯಾಕ್ಟ್ ಸಬ್ಬನ್ನು ಬಳಸ್ಕೊಂಡ್ರೆ, ಇಲ್ಲ ಮನೋಜ್ ಭಾಂಡಗೆ ನೆನ್ನೆ ಬಳಸ್ಕೊಳ್ಬಹುದಾಗಿತ್ತು. ಸೊ ಈ ರೀತಿ ಏನಾದರೂ ಇಂಪ್ಯಾಕ್ಟ್ ಸಬ್ಬನ್ನು ಬಳಸ್ಕೊಂಡ್ರೆ 9ನೇ ಪ್ಲೇಯರ್ವರೆಗೂ ಕೂಡ ಬ್ಯಾಟ್ಸ್ಮನ್ನ ಆಡಿಸ್ಬೋದು ಅನ್ನೋ ಮಟ್ಟಿಗೆ ನೋಡೋದಾದರೆ Phil Salt, Virat Kohli open ಮಾಡಿದರೆ ದೇವದತ್ ಪಡಿಕಲ್ ಜೊತೆ Patidar, Liam Livingstone, Jitesh Sharma, Krunal Pandya, Tim David. ಇದಾದ ನಂತರ ಕೂಡ ಒಬ್ಬ ಇಂಪ್ಯಾಕ್ಟ್ ಸಬ್ಬನ್ನು ಬಳಸ್ಕೊಂಡು RCB batting ಅವಶ್ಯಕತೆ ಇದೆ ಅಂತಂದರೆ ಮಾಡ್ಬೋದು. ಆದರೆ ನೋಡಿ, ಮಿಡ್ಲ್ ಆರ್ಡರ್ ಆಗಲಿ ಇಲ್ಲ RCBಯಲ್ಲಿ ಏನು ಬ್ಯಾಟಿಂಗಲ್ಲಿ ಡೆಪ್ತಲ್ಲಿ ಟೇಲೆಂಡರ್ಸ್ ಎಲ್ಲ ಬ್ಯಾಟ್ ಮಾಡಿದ್ದಾರೆ. ಟಿಮ್ ಡೇವಿಡ್ ಅದ್ಭುತವಾಗಿ ಬ್ಯಾಟ್ ಮಾಡಿದರು, 18 ಬಾಲ್ಗೆ 32. ಹಿಂದಿನ ಪಂದ್ಯದಲ್ಲಿ ಏನು ಅವಕಾಶ ಫಸ್ಟ್ ಪಂದ್ಯದಲ್ಲಂತೂ ಅವ್ರಿಗೆ ಸಿಗಲೇ ಇಲ್ಲ ಬಿಡಿ. ಕೋಲ್ಕತ್ತಾದಲ್ಲಿ ಆಲ್ಮೋಸ್ಟ್ ಮ್ಯಾಚನ್ನು ಸಾಲ್ಟ್ ಹಾಗೆಯೇ ಕೊಹ್ಲಿನೇ ಮುಗಿಸಿದ್ರು. ಎರಡನೇ ಪಂದ್ಯದಿಂದ ಟಿಮ್ ಡೇವಿಡ್ಗೆ ಅವಕಾಶ ಸಿಕ್ತು, ಅವ್ರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವರು 200 ಸ್ಟ್ರೈಕ್ ರೇಟಲ್ಲೇ ಆಲ್ಮೋಸ್ಟ್ ಬ್ಯಾಟ್ ಮಾಡ್ತಾಯಿದ್ದಾರೆ, 170 to 200 strike rate. ಇನ್ನು ಜಿತೇಶ್ ಶರ್ಮಾ ಅದ್ಭುತವಾಗಿ ಬ್ಯಾಟ್ ಮಾಡಿ ಪ್ರೂವ್ ಮಾಡ್ತಾಯಿದ್ದಾರೆ. ಲ್ಯಾಮ್ ಲಿವಿಂಗ್ಸ್ಟೋನ್ 50 ಹೊಡೆದಿದ್ದಾರೆ. ಇದು ಓಪನಿಂಗಲ್ಲಿ ಮಾತ್ರ RCB fail ಆಗಿದ್ದು, ಇದು ಫಸ್ಟ್ ಟೈಮ್. ಅದು ಫಸ್ಟ್ ಮ್ಯಾಚ್ ಸೆಕೆಂಡ್ ಮ್ಯಾಚಲ್ಲಿ ಟಾಪ್ ಆರ್ಡರ್ ಸಕ್ಸಸ್ ಆಗಿತ್ತು, ಹಾಗಾಗಿ ಯಾವುದೇ ಇಶ್ಯೂ ಇರಲಿಲ್ಲ. ಇವಾಗ ಥರ್ಡ್ ಮ್ಯಾಚಲ್ಲಿ ಟಾಪ್ ಆರ್ಡರ್, ಅದು ಕೂಡ Phil salt ಅಂತ, Virat Kohli ಅಂತ ಡಿಪೆಂಡೆಬಲ್, ಹಾಗೆಯೇ ಪಟಿದಾರ್ ಅಂತ ಹಿಂದಿನ ಸೀಸನ್ನಲ್ಲಿ ಅದ್ಭುತವಾಗಿ ಬ್ಯಾಟ್ ಮಾಡಿರುವಂಥ, ಮೊದಲ ಎರಡೂ ಪಂದ್ಯದಲ್ಲಿ ಅದ್ಭುತವಾಗಿ ಬ್ಯಾಟ್ ಮಾಡಿರುವಂಥ ಪಡಿಕಲ್ ಆಗಲಿ, ಪಟಿದಾರ್ ಆಗಲಿ, ಕೊಹ್ಲಿ ಆಗಲಿ ಫೇಲ್ ಆಗಿದ್ದು RCBಗೇನು ಮುಂದಿನ ಪಂದ್ಯದಲ್ಲೂ RCB ಹಿಂಗೆ ಆಗ್ಬಿಡುತ್ತಾ, ಕೊಲ್ಯಾಪ್ಸ್ ಆಗಿಬಿಡುತ್ತಾ ಟಾಪ್ ಆರ್ಡರ್ ಅಂತಂದರೆ ಖಂಡಿತ ಇಲ್ಲ. ಏನೋ ಮೊದಲಿಗೆ ಏನು ಒಂದು ಪಂದ್ಯದಲ್ಲಿ ಇದೆಲ್ಲ ಏನು ಇರುತ್ತೆ, ಒಂದಷ್ಟು ಟಾಪ್ ಆರ್ಡರ್ ಫೇಲ್ಯೂರ್ ಆಗಿರೋಂಥದ್ದು ಇದೆ, ಹಿಂದೆ ಕೂಡ ಇದೆ, ಈ ಬಾರಿನೂ ಆಗಿದೆ. ಹಾಗಂತ ಪ್ರತಿ ಪಂದ್ಯದಲ್ಲಿ ಹಿಂಗೆ ಆಗುತ್ತಾ ಅಂದ್ರೆ ಇಲ್ಲ. ಈ ಬಾರಿ RCB finishers ಅದ್ಭುತವಾಗಿದ್ದಾರೆ, ಬ್ಯಾಟಿಂಗ್ ಡೆಪ್ತ್ ಇದೆ, 8-9ನೇ ಏನು ಬ್ಯಾಟ್ಸ್ಮನ್ ಕೂಡ ಬಂದು ಆಡುವಷ್ಟರ ಮಟ್ಟಿಗೆ RCB strong ಆಗಿದೆ. ಹಾಗಾಗಿ ಇದೊಂದು ಪಂದ್ಯನ ಬಿಟ್ಟು ಬಿಡ್ಬೋದು ಅಂತ ಟೆನ್ಷನ್ ಏನೂ ಇಲ್ಲ. ಮುಂದಿನ ಪಂದ್ಯದಿಂದ ಗೆಲ್ಲೋಣ ಅನ್ಕೋಬೋದು.